om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. om shanti. ಮಧುರಾತಿ ಮಧುರ ಮಕ್ಕಳಿಗೆ ಬಾಬ್ದಾದರವರ ಮುಖ್ಯ ಮುತ್ತುಗಳು. ಮುರಳಿ ಮುಖ್ಯ ಜ್ಞಾನ ರತ್ನಗಳು. ಪರಮಾತ್ಮ ತಂದೆ ಜ್ಞಾನ ಸಾಗರ, ಆತ್ಮದ ತಂದೆ, ಜ್ಞಾನದ ಮಳೆಯನ್ನು ಸುರಿಸುವವರು ಶಿವಬಾಬಾ ಮಾತ್ರ. ಭಾರತ ಸತ್ಯುಗದಲ್ಲಿ ಹಚ್ಚ ಹಸಿರು ಸ್ವರ್ಗ. ಜ್ಞಾನ ಮಳೆ ಇಲ್ಲದ ಕಾರಣ ಈಗ ಒಣಗಿದ ದುಃಖಮಯ ಪ್ರಪಂಚ. ಭಕ್ತಿ ಮಾರ್ಗ ರಾತ್ರಿಯಂತೆ, ಅಲ್ಲಿ ಸುಖವಿಲ್ಲ. ಜ್ಞಾನದಿಂದ ಹಗಲು, ಅಲ್ಲಿ ನಿತ್ಯ ಸುಖ. ತಂದೆಯ ಪರಿಚಯವಿಲ್ಲದ ಕಾರಣ ಪತಿತ ಪ್ರಪಂಚ. ತಂದೆಯ ಪರಿಚಯದಿಂದ ಮಾತ್ರ ಸದ್ಗತಿ. ಶಿವತಂದೆ ತಾಯಿ ತಂದೆ ಇಬ್ಬರು, ಅವರ ಕೃಪೆಯಿಂದಲೇ ಅಪಾರ ಸುಖ. ಸ್ವರ್ಗ ಹೊಸ ಜಗತ್ತು, ಇಲ್ಲಿ ಅಂದರೆ ಕಲಿಯುಗ ದುಃಖದ ಹಳೆಯ ಜಗತ್ತು. ಮಾಯೆಯ ಸೋಲಿನಲ್ಲಿ ಬ್ರಾಹ್ಮಣರಿಂದ ಶೂದ್ರ, ನೆನಪಿನಲ್ಲಿ ಜಯಶೀಲರಾದರೆ ದೇವತೆ. ಸರ್ವೋತ್ತಮ ಬ್ರಾಹ್ಮಣರ ಕರ್ತವ್ಯ ಆತ್ಮೀಯ ಸೇವೆ. ನಡೆದಾಡುತ್ತಾ ಕುಳಿತಾ ಪ್ರಪಂಚ ಪಾವನ ಮಾಡುವುದು. ಬ್ರಾಹ್ಮಣರಿಂದ ದೇವತೆ. ವಿರಾಟ್ ರೂಪದ ಚಿತ್ರ ಪ್ರಜಾಪಿತ ಬ್ರಹ್ಮನ ಸಂತಾನರು ಬ್ರಾಹ್ಮಣರು. ಸಹೋದರ ಸಹೋದರಿಯರು ಪರಸ್ಪರ ಎಂದಿಗೂ ಕುದೃಷ್ಟಿ ಇರಬಾರದು. ಪಾವನರಾಗಿಯೇ ಸ್ವರ್ಗಕ್ಕೆ ಪ್ರವೇಶ, ಪತಿತರಾದರೆ ಪ್ರವೇಶವಿಲ್ಲ. ಈಶ್ವರನ ಜನ್ಮ ದಿವ್ಯ ಜನ್ಮ. ತಂದೆ ಶರೀರವನ್ನು ತೆಗೆದುಕೊಳ್ಳುವುದಿಲ್ಲ, ದೇಹಧಾರಿಯಿಂದ ಮಾತನಾಡುತ್ತಾರೆ. ಸತ್ಯುಗ ದೈವಿ ಗುಣ, ಈಗ ಅಸುರಿ ಗುಣ. ನೀವು ನಿರ್ವಿಕಾರಿ ದೇವತೆಗಳು ಆಗುವಿರಿ, ಈಗ ವಿಕಾರಿ ಪ್ರಪಂಚ. ಶಿಕ್ಷಕರಾಗಿರಿ, ತಂದೆಯಂತೆ ಇತರರಿಗೆ ಸತ್ಯ ಮಾರ್ಗ ತೋರಿಸಿರಿ. ಸದ್ಗುರು ಒಬ್ಬರೇ, ಅನೇಕ ಗುರುಗಳು ಭಕ್ತಿಯನ್ನು ಕಲಿಸುತ್ತಾರೆ. ಸದ್ಗುರು ಸದ್ಗತಿಗೆ ತರುತ್ತಾರೆ. ಮನ್ಮನಾಭವ. ಬಾಬನ ನೆನಪು ಅಜಪಾಜಪ, ಬಾಯಿಂದ ಜಪಿಸುವುದಿಲ್ಲ. ಅಜಪ ಯೋಗ ನಿಜವಾದ ಸಾಧನೆ, ಹೃದಯದಲ್ಲಿ ಮಾತ್ರ ನೆನಪು. ಏರುವ ಕಲೆ ಆತ್ಮದ ಪಾವಿತ್ರ್ಯ. ಪಾಪ ಸಾಗರದಿಂದ ಕ್ಷೀರ ಸಾಗರಕ್ಕೆ. ಒಳ್ಳೆಯ ಧಾರಣೆ ಮಾಡಿದರೆ ಉನ್ನತ ಪದವಿ, ಕಡಿಮೆ ಧಾರಣೆ ಕಡಿಮೆ ಪದವಿ. ಸಂಘ ಕೇವಲ ಸತ್ಯ ಸಂಘ, ಪ್ರಪಂಚದ ಸಂಘ ಕೆಟ್ಟ ಸಂಘ, ಮುಳುಗಿಸುವ ಸಂಘ. ತಂದೆಯ ಉದ್ದೇಶ ಸ್ವರ್ಗ ಸ್ಥಾಪನೆ, ಮಕ್ಕಳು ಸಹಾಯಕರಾಗಬೇಕು. ವಿನಾಶ ಶಾಂತಿ. ಯುದ್ಧದ ನಂತರ ಸ್ವರ್ಗದ ಬಾಗಿಲು ತೆರೆದುಕೊಳ್ಳುತ್ತದೆ.
ಶಾಪ ಭಕ್ತಿ ಮಾರ್ಗದ ಸಾಕ್ಷಿ, ಜ್ಞಾನ ಮಾರ್ಗದಲ್ಲಿ ತಂದೆಯ ನೇರ ಬೋಧನ. ಕಲ್ಪ ಕಲ್ಪದಲ್ಲಿಯೂ ಒಂದೇ ಡ್ರಾಮಾ. ತಂದೆ ಬಂದು ಹಳೆಯ ಪ್ರಪಂಚವನ್ನು ಹೊಸದನ್ನಾಗಿ ಮಾಡುತ್ತಾರೆ. ಮನುಷ್ಯನಿಂದ ದೇವತೆ. ಕಲ್ಪ ಕಲ್ಪ ಸಂಗಮಯುಗದಲ್ಲಿ ಬಾಬಾ ಮಾತ್ರ ಪರಿವರ್ತನೆ ಮಾಡುತ್ತಾರೆ. ಧಾರಣೆಗಾಗಿ ಮುಖ್ಯ ಸಾರ. ತಂದೆಯಂತೆ ಶಿಕ್ಷಕರಾಗಿ ಯುಕ್ತಿಯಿಂದ ಎಲ್ಲರಿಗೂ ಸತ್ಯದ ಮಾರ್ಗ ತೋರಿಸಬೇಕು. ಕುಸಂಗದಿಂದ ದೂರವಾಗಿ ಒಂದೇ ಸತ್ಯ ಸಂಘ ಅಂದರೆ ಪರಮಾತ್ಮನ ನೆನಪು ಮಾಡಬೇಕು. ವರದಾನ. ಗುಪ್ತದಾನಿ ಪುಣ್ಯಾತ್ಮ ಭವ. ಯಾವುದೇ ಸೇವೆಯನ್ನು ಸ್ವಾರ್ಥಕ್ಕಾಗಿ ಮಾಡದೆ ವಿಶ್ವ ಕಲ್ಯಾಣಕ್ಕಾಗಿ ಅರ್ಪಿಸಿರಿ. ನನ್ನತನ ಬಿಟ್ಟು ಗುಪ್ತ ಸೇವಕನಾಗಿ ಸೇವೆಯಿಂದ ವಿಶ್ವ ಸುಖಿಯಾಗಲಿ. ಸ್ಲೋಗನ್: ಪ್ರತಿ ಮಾತನ್ನು ಪ್ರಭುವಿಗೆ ಅರ್ಪಿಸಿಬಿಡಿ, ಆಗ ಕಷ್ಟವು ಸಹಜವಾಗಿ ಬಿಡುತ್ತದೆ. ಅವ್ಯಕ್ತ ಸೂಚನೆ. ಸಹಜಯೋಗಿ ಪರಮಾತ್ಮ ಪ್ರೀತಿಯ ಅನುಭವ. ಪರಮಾತ್ಮನ ಪ್ರೀತಿಯ ಹೃದಯವನ್ನು ತುಂಬಿದರೆ ಮತ್ತಾವ ಆಕರ್ಷಣೆ ಸಾಧ್ಯವಿಲ್ಲ. ಸತ್ಯ ಪ್ರೀತಿ ಸಮಾನ ಕರ್ಮಾತೀತ. ಮುರಳಿಯ ಮುಖ್ಯ ಸಂದೇಶ: ಒಬ್ಬ ತಂದೆ, ಒಬ್ಬ ಸಂಘ, ಒಬ್ಬ ನೆನಪು, ಮನುಷ್ಯರಿಂದ ದೇವತೆ, ಇದೇ ಜೀವನದ ಗುರಿ. om shanti.